ಈ ಒಂದು ಸನ್ಮಾನ, ಈ ಒಂದು ಸನ್ಮಾನವನ್ನು ನಾವು ಸ್ವೀಕಾರ ಮಾಡಬೇಕಂತ ನಾವು ಕೋರ್ತಾ ಇದ್ದೀವಿ. ದಯವಿಟ್ಟು ಈಗ ನಮ್ಮ ಈ ಒಂದು ವೇದಿಕೆಗೆ ಸೃಷ್ಟಿಕರ್ತರಾಗಿರ್ತಕ್ಕಂಥ
ಸರ್ ಹಿಂದೆ ಬನ್ನಿ. ಹಲೋ
ಸನ್ಮಾನ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಯುವ ಕರ್ಮಣಿ ಕರ್ನಾಟಕದಾದ್ಯಂತ ಸಂಚರಿಸಿ ನಾವು ಕೋರ್ತಾ ಇದ್ದೀವಿ.
ಸರ್, ಸರ್ ಹಿಂದೆ ಬನ್ನಿ, ಹಿಂದೆ ಹಿಂದೆ ಸೈಡಿಂದ.
ದಯವಿಟ್ಟು ಜ್ಞಾನವೃದ್ಧರು ಮತ್ತು ವಯೋವೃದ್ಧರಾಗಿರ್ತಕ್ಕಂಥ ಡಾಕ್ಟರ್ ಎನ್ ಭೈರಪ್ಪ ಅವರಿಗೂ ಸಹ ನಾವು.
ಕೆಲವರು ಕೆಲಸ ಮಾಡಿದ್ದೀರಾ, ಸಂಘಟನೆಗಳಲ್ಲೂ ಕೂಡ ನನ್ನ ಜೊತೆ ಕೆಲಸ ಮಾಡಿ. ನಾನು ಒಬ್ಬ ಸಾಮಾನ್ಯ ನೌಕರ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಾಜ್ಯಾಧ್ಯಕ್ಷನಾಗಿ ಇವತ್ತಿನ ಕೆಲಸ ಮಾಡ್ತಾ ಇದ್ದೀನಿ ಅನ್ನುವಂಥದ್ದಾದ್ರೆ ಅದಕ್ಕೆ ಬಹುಪಾಲು ಪಾಲು ನಿಮ್ಮ ಶ್ರಮ ಕೂಡ ಇದೆ. ನಾನು ನಿಮ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾನೆ. ಸೊ ಯಾಕೆ ಹೇಳ್ತೇನೆ ಅಂದ್ರೆ, ಬಹುಶಃ ಕೆಲವರೆಲ್ಲ ಕೂಡ ಆಗಿದ್ದನ್ನೆಲ್ಲ ಮರೀತಾರೆ, ನಾನು ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಆ ಕಾರಣಕ್ಕಾಗಿ ತಮ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಬಹುಶಃ ರಾಜ್ಯ ಸರ್ಕಾರಿ ನೌಕರ ಸಂಘ ಬಹುಶಃ ಹದಿನೇಳನೇ ಹದಿನೇಳು ಪರ್ಸೆಂಟ್ I R ಅನ್ನ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಬಹಳಷ್ಟು ಜನ ನೌಕರಲ್ಲಿರೋ ತಾವಿದ್ರೆ ಅವತ್ತು ಒಂದು ದಿನ ಮುಷ್ಕರವನ್ನ ಮಾಡಿದ್ವಿ. ಅವತ್ತು ಪೆನ್ಷನ್ ಹೋಲ್ಡರ್ಸ್ಗೂ ಕೂಡ ಆ ಒಂದು ಫಿಟ್ಮೆಂಟ್ ಹದಿನೇಳು ಪರ್ಸೆಂಟ್ ಸೇರಿಸುವಂತ ಕೆಲಸವನ್ನು ಕೂಡ ನಾವು ಮತ್ತೆ ಭೈರಪ್ಪನವರು ಅವತ್ತು ಮಾಡಿದ್ದನ್ನ ನೀವ್ಯಾರು ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ಇದರ ಮುಂದುವರೆದ ಭಾಗವಾಗಿ ಸೆವೆನ್ ಪೇ ಕಮಿಷನ್ ಕೊಡ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ವಿಳಂಬಗಳಾಗ್ತಾ ಇತ್ತು, ಅದು ನಿಮಗೆ ಕೂಡ ಗೊತ್ತಿತ್ತು. ಸರ್ಕಾರದ ಗ್ಯಾರಂಟಿಗಳ ನಡುವೆ ನಮ್ಗೆ ಏಳನೇ ವೇತನ ಈಗ ಕೊಡ್ತಾರ, ಬಹುಶಃ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಿಂಗಳು ಅನ್ಸುತ್ತೆ ಪೇ ಕಮಿಷನ್ ರಚನೆ ಆಯ್ತು, ರಿಪೋರ್ಟ್ ಕೊಟ್ರು. ಅದಾದ್ಮೇಲೆ ಲೋಕಸಭಾ ಎಲೆಕ್ಷನ್ಗಳು ಬಂತು, ಸರ್ಕಾರ ಒಂದ್ ನಾಲ್ಕೈದು ತಿಂಗಳು ಲೇಟ್ ಆಯ್ತು. ಭೈರಪ್ಪನವ್ರು ನನ್ನ ಹತ್ರ ಬರೋರು, ನಾನು ಭೈರಪ್ಪನವ್ರ ಹತ್ರ ಹೋಗ್ತಿದ್ವಿ. ಬೆಳಗ್ಗೆ ಇಪ್ಪತ್ತೈದು ಮೂವತ್ತು ಫೋನ್ ಬಂದ್ರೆ ಯಾರು ಅಂದ್ರೆ ರಿಟೈರ್ಡ್ ಎಂಪ್ಲಾಯೀಸ್ ಫೋನ್ ಬರ್ತಾ ಇತ್ತು ನಮ್ಗೆ, ಯಾವಾಗ ಕೊಡಿಸ್ತೀರಾ ಷಡಾಕ್ಷರಿ ಅವರೇ ಪೇ ಕಮಿಷನ್ ಅನ್ನುವಂಥದ್ದು ಫೋನ್ ಬರ್ತಾ ಇತ್ತು. ಆಬ್ವಿಯಸ್ಲಿ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಅವರು ಕೂಡ ಫ್ರೀ ಇರ್ತಿದ್ರು, ಇವ್ರು ಮಲ್ಕೊಂಡಿದ್ದಾರೋ ಅನ್ನುವಂತ ಎಚ್ಚರಿಸುವಂತ ಕೆಲಸವನ್ನು ಕೂಡ ತಾವೆಲ್ಲ ಕೂಡ ಮಾಡ್ತಾ ಇದ್ರಿ. ನಿಮ್ಗೆ ಸ್ವಾಗತವನ್ನ ಬಯಸ್ತಾನೆ. ಸೊ ಅದೇನೇ ಇರ್ಲಿ, ಅದಾದ ನಂತರ ನಾವು ಭೈರಪ್ಪನ ಸರ್ಕಾರ ಜೊತೆ ಚರ್ಚೆಗಳು, ನಿರಂತರ ಪ್ರಯತ್ನಗಳೆಲ್ಲ ಕೂಡ ಮಾಡಿದಂತ ಪರಿಣಾಮವಾಗಿ ಹದಿನೇಳು ಪರ್ಸೆಂಟ್ I R ಅವತ್ತಿನ ದಿವಸ ಸರ್ಕಾರದಿಂದ ರಾತ್ರೋರಾತ್ರಿ ನಮ್ಮ ಹೋರಾಟಕ್ಕೆ ಮುಂದೆ ಸರ್ಕಾರ ಹದಿನೇಳು ಪರ್ಸೆಂಟ್ ಕೊಟ್ಟಾದ್ಮೇಲೆ ಪೇ ಕಮಿಷನ್ ರಚನೆ ಆಗಿ ರಿಪೋರ್ಟ್ ಕೊಟ್ಟು, ಅದು ಕೊಟ್ಟಾದ್ಮೇಲೆ ಕೂಡ ಲೋಕಸಭಾ ಎಲೆಕ್ಷನ್ ಬಂದಾಗ ಮತ್ತೆ ನಾವು ಕರೆ ಕೊಡ್ತೀವಿ, ಜುಲೈ ಇಪ್ಪತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಈ ರಾಜ್ಯದ ಸರ್ಕಾರಿ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಹೋಗ್ತೇವೆ ಎಂದಾಗ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ತೀರ್ಮಾನ ಮಾಡ್ತಾರೆ. ಹದಿನೈದನೇ ತಾರೀಕು ಜುಲೈ ತಿಂಗಳ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿ ಏಳನೇ ವೇತನ ಆಯೋಗವನ್ನ ಜಾರಿಗೊಳಿಸ್ತೇವೆ ಎನ್ನುವಂತ ತೀರ್ಮಾನವನ್ನ ಸಚಿವ ಸಂಪುಟ ತಗೊಳ್ತಾರೆ. ಅದಾದ ನಂತರ ಇಪ್ಪತ್ತೆರಡನೇ ತಾರೀಕು ಸರ್ಕಾರಿ ಆದೇಶವನ್ನು ಅಧಿಕೃತವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೇವಲ ಹತ್ತು ದಿನದಲ್ಲಿ ಆದೇಶವನ್ನು ಹೊರಡಿಸ್ತಾರೆ. ಅದೆಲ್ಲ ಕೂಡ ನಿಮ್ಗೆ ಗೊತ್ತಿದೆ. ಒಂದಿಷ್ಟು ಆ ಸಂದರ್ಭದಲ್ಲಿ ನಮ್ಗೆಲ್ಲ ನಿಮ್ಗೆಲ್ಲ ಕೂಡ ಖುಷಿ ಆಯ್ತು. ಆದ್ರೆ ನಿಮ್ಗೆ ಸಂಪೂರ್ಣವಾಗಿ ಖುಷಿ ಆಯ್ತಾ ಅಂದ್ರೆ ಸಂಪೂರ್ಣವಾಗಿ ಖುಷಿ ಆಗಿಲ್ಲ. ಒಬ್ಬ ಸಿ ದರ್ಜೆ ನೌಕರರಿಂದ ಹಿಡಿದು ಕ್ಲಾಸ್ ಒನ್ ಆಫೀಸರ್ಸ್, ಮೊನ್ನೆ ಒಬ್ರು ಚೀಫ್ ಇಂಜಿನಿಯರ್ ಸಿಕ್ಕಿದ್ರು. ಸರ್, ನಾನ್ ಜುಲೈ ತಿಂಗಳಲ್ಲಿ ರಿಟೈರ್ಡ್ ಆಗಿದ್ರೆ ನನಗೆ ಇಪ್ಪತ್ತೆರಡು ಲಕ್ಷ ರೂಪಾಯಿ ನನಗೆ D C R G commutation E L encashment loss ಆಗ್ತಿತ್ತು. ನಾನು ಆಗಸ್ಟ್ ತಿಂಗಳಲ್ಲಿ ರಿಟೈರ್ಡ್ ಆಗಿದ್ದಕ್ಕೆ ನನ್ಗೆ ಇಷ್ಟನ್ನ ಸಿಕ್ತು ಅಂತ ಹೇಳಿ ಅವ್ರು ಹೇಳುವಂತ ಮಾತನ್ನ ಅವರು ಚೀಫ್ ಕ್ಲಾಸ್ ಒನ್ ಆಫೀಸರ್ಸ್ ಮಾಹಿತಿಯನ್ನು ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಒಬ್ಬ ಶಿಕ್ಷಕರಿಂದ ಹಿಡಿದು, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಇಂದ ಹಿಡಿದು, ಒಬ್ಬ ಡಿ ದರ್ಜೆ ನೌಕರ ಕ್ಯಾಲ್ಕುಲೇಟ್ ಮಾಡಿದ್ರೆ ನಾಲ್ಕರಿಂದ ಐದು ಲಕ್ಷದವರೆಗೆ ನಿಮ್ಗೆಲ್ಲ ಕೂಡ ಲಾಸ್ ಆಗಿರುವಂತ ಮಾಹಿತಿ ನಮ್ಗೆ ಕೂಡ ಸಿಕ್ಕಿದೆ. ಬಹುಶಃ ಇದಕ್ಕೆ ಸರ್ಕಾರಗಳಿಗೆ ಸಂಬಂಧಪಟ್ಟಂತೆ ನಮ್ಗೆ ಇಮಿಡಿಯೇಟ್ ನಮ್ಗೆ ಭೈರಪ್ಪನವ್ರಿಗೆ ಗೊತ್ತಾಯ್ತು. ಇಮಿಡಿಯೇಟ್ ನಾವೇನ್ ಮಾಡಿದ್ವಿ, ಹದಿನೇಳನೇ ತಾರೀಕು.